ಚಾರ ಕುಡ್ಸೋ ದೋಸ್ತ.
ಇಲ್ಲ ದೋಸ್ತ, ನಮ್ಮ ತಾಯಿ ನಮ್ಮವ್ಗ ಜಾತ್ರೆ ಕೊಡಕ ಜಾತ್ರೆ ಐತಿ, ರೊಕ್ಕ ಕೇಳಿದ್ರೆ ನಮ್ಮ ರೊಕ್ಕ ಕೊಡೋಲ್ಲ. ಎಲ್ಲಿ ಚಾ ಕುಡಿಸ್ಲಿ ಮರೆ?
ಇಲ್ಲ ಮರೆ, ಕುಡ್ಸರ್ ಕುಡ್ಸ್ ನಡಿ ಅಂದೆ.
ಇಲ್ಲ ಮರೆ, ಜಾತ್ರೆ ರೊಕ್ಕ ಕೇಳಿ ಕೊಡೋಲ್ಲಗಾರ.
ನಡಿ ಮಾ, ನಾರ್ ಕುಡ್ಸ್ ನಡಿ. ದೋಸ್ತ, ಅಂಗಡಿನೇ ಬಂದೈತಲ್ಲ,
ಬರ್ಬಿಡಪ್ಪ, ನಮ್ಮ ತಾನೇ ಸುಮಾರು ಐತೆ.
ಬಾ ಕುಂದ್ರ ಬಾ. ಏನಪ್ಪ ದೋಸ್ತ, ಚಾದ ಅಂಗಡಿ ಅಂತೂ ಬಂದೈತೆ. ಜಾತ್ರೆಗೆ ರೂಮ್ ನಡಿ ಹೋ ದೋಸ್ತ.
ಅಲ್ಲೇ ಹೇಳಿನಲ್ಲ ಮರ, ನಮ್ಮವ್ರು ರೊಕ್ಕ ಕೊಡಲ್ಲ ಜಾತ್ರೆ. ನೀನ ಕಡೆಗೆ ನಮ್ಮ ಹೋಗಾರ ಒಂದು ಮಾತು ಹೇಳಪ್ಪ.
ನಡಿ ಹೋಮರ್, ಹೇಳ್ ಹೇಳ್ತೀನಿ. ಜಾತ್ರೆಗೆ ರೂಮ್ ಬಾ, ಹಿಂಗ್ಯಾಕ್ ಮಾಡ್ತಿ?
ರೊಕ್ಕನ ಇಲ್ಲ, ಅಲ್ಲೇ ಆಸು ಹೋಗ್ಕೊಂಡು ನೀಲ್ಲ ಅಲ್ಲಿ ರೊಕ್ಕ ಕೊಡಲ್ಲ ನಮ್ಮವ್ವ.
ಏ ನಾವು ನಡಿ ನಡಿ ನಡಿ, ನಿಮ್ಮ ಹೋಗ್ರಿ ಹೇಳ್ತೀನಿ ನಡಿ.
ಕಡೆಗೆ ನೀನು ನಮ್ಮ ಹೋಗಾರ ಬಂದು ಹೇಳಬಾ.
ಎಲ್ಲಿ ಹೊಂಟಪ್ಪ?
ಅವ್ರು ಅವನ್ ತಲೆ ಹೊಂಟಿದ್ದಿ ಭಯ ಒಂದ್ ಸ್ವಲ್ಪ.
ಹೌದಾ?
ಹಾ, ಜಾತ್ರೆಗೆ ಹೋಗ್ಬೇಕಂತ ರೊಕ್ಕಿಲ್ಲ, ಸ್ವಲ್ಪ ಹೇಳ್ಬಾರ ಹೋಮರ್.
ಹ್ಞೂ
ನಮ್ಮ ಅವನ ಮಾತು ಕೇಳಲ್ಲ ಏನಿಲ್ಲ ಅಂತನ.
ಹಾಂ
ಬಾ, ನೀವೊಂದಿಟ್ಟು ಹೇಳ್ಬಾರ ಬಾರೋ ಬಾ.
ಬರಲ್ಲ, ನೀವು ಬಾಬಾ ಚಾ ಬಾ ಬಂದಿದ್ರಿ ಬಾ ಬಾ.
ಇಲ್ಲ
ಅಮ್ಮ, ಜಾತ್ರೆ ರೊಕ್ಕ ಕೊಡಪ್ಪ.
ಎಲ್ಲಿತ್ತಲ್ಲ ಯಪ್ಪ ಜಾತ್ರೆ ರೊಕ್ಕ? ನಾನೇ ದುಡಿಯಕ್ಕೆ ಹೋಗುದಿಲ್ಲ, ಏನಿಲ್ಲ. ಎಲ್ಲಿ ಜಾತ್ರೆ ರೊಕ್ಕ ಕೊಡ್ಲಿ? ಬರೇ ಇಟ್ಟಲ್ಲೇ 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 ಕುಡಿಯೋ ರೊಕ್ಕ ಒಯ್ದು ಎಲ್ಲಿ ತರ್ಲಿ?
ಖರ್ಚಿಗೆಲ್ಲ ಕೊಡೋದು ಜಾತ್ರೆಗೆ.
ಹಾಗಾಗೆಲ್ಲ ಹೇಳಕ್ ಬಂದವರು ಹಂಗಾಗಿರಲ್ಲ ನೀವು.
ಹಾಂ
ಅಲ್ಲಿ ಬೇಯಮ್ಮ,
ನೋಡಿ,
ಹಾಂ
ಒಂದು ಕೊಡು ಮ, ಜಾತ್ರೆಗೆ ಹೋಗ್ತಿ ಹೊಸರು ಕೊಡಿ.
ಹೊಸರು ಕೊಡಿ ಜಾತ್ರೆಗೆ ಹೋಗ್ತಿ.
ಇಲ್ಲ ರೊಕ್ಕ ಎಲ್ಲಿ ತರ್ಲಿ ಯಪ್ಪ? ಇಲ್ಲ, ರೊಕ್ಕನೇ ಇಲ್ಲ ನಂತದೆ. ಹೋಗು ಎಲ್ಲಿ
ನಿನಗ ಜಿಲೇಬಿ ಅಂಟು ತಂದು ಕೊಡ್ತಾರ.
ಜಿಲೇಬಿ ಅಂತ ನೆಟ್ಟನು ನಾನು ಅಲ್ಲಿ ಹೋಗು. ಹಾಂ,
ಅಲ್ಲಿ ಬೇಯಮ್ಮ, ಅವು ಚೀಲ್ ಸಂಜೆಗೆ ಇಟ್ಟಲ್ಲ ಕೊಡು, ಏನ್ ಮಾಡ್ತಿ?
ಹೌದಾ?
ಚೀಲ ಸಂಜೆಗಿತ್ತು ಪಟ್ಟು ಕುಡಿಯ ಹೋದಾನು ಹೋಗು.
ಏನು ಇವತ್ತೊಂದು ಸಲ ಕೊಟ್ಬಿಡು, ಜಾತ್ರೆ ಹೋಗಿ ಬರ್ತೀನಿ ನಾನು.
ವಾಗಾನಿನ ಹೋಗು, ನಾ ಎಲ್ಲಿಂದ ತರ್ಲಿ?
ಅದೊಂದು ಕೊಡು ಬಾ ಅಮ್ಮ, ಅದೊಂದು ಬೇರೆ ಕೊಡು ಬಾ.
ಇಲ್ಲ ಇಲ್ಲ ಇಲ್ಲ, ರೊಕ್ಕ ಇಲ್ಲ ಯಪ್ಪ, ಹೋಗು.
ಏ, ಬೇಕಂದ್ರೆ ಬೇಕು ನನಗೆ,
ಇಲ್ಲ ಇಲ್ಲ ಇಲ್ಲ, ಜೈ ತರ್ಲಿ.
ನನಗೆ ಬೇಕು.
ಕಡೆಗೆ ಒಂದು ಐದುನೂರು ರೂಪಾಯಿ ಕೊಡು.
ಹಂಗಲ್ಲ ಬೇಯಮ್ಮ, ಒಂದ್ ಐದ್ನೂರ ಕೊಡು ಹೋಗಿ.
ಐದು ಪೈಸೆ ಇಲ್ಲೋಣ, ಎಲ್ಲಿ ತರ್ಲಿ?
ಅಮ್ಮ, ನನಗೆ ಜಾತ್ರೆ ರೊಕ್ಕ ಕೊಡ್ಬೆ.
ರೊಕ್ಕ ಇಲ್ಲಪ್ಪ.
ನಾ ಎಲ್ಲ ಹೋಗ್ಬಿಡ್ ನೋಡು.
ಯಾಕಡೆ ಹೋಗು, ಯಾಕಡೆ ಬಿಡು ಹೋಗು.
ಆತು ಅಣ್ಣ, ಹೋತ್ ಹೋಗು.
ಯಮ್ಮ, ಒಬ್ಬನೇ ಮಗ ಅದಾನ. ಹಾ, ಅವ ಏನಾರು ಮಾಡ್ಕೊಂಡ್ರೆ ಏನ್ ಮಾಡ್ತಿ ಆಯಮ್ಮ?
ಏನು ಮಾಡ್ಲಪ್ಪ ನಾನು? ಏನು ಮಾಡಲಿ? ನೀವರ ಹೇಳಿ.
ಯಾವ ಒಬ್ಬ ಅಜ್ಮೀರ್ ಭಯ ಅಂತ ಅದ ನಮ್ಮ ದೋಸ್ತ, ಕರೆಸ್ತೀನಿ, ಕರೆಸಿ.
ಹ್ಞೂ ಹ್ಞೂ ಕರೆಸು, ಅವನಾರ ಮಾತು ಕೇಳಿ.
ಆಯ್ತಾಯ್ತು, ಕರೆಸ್ತೀನಿ ಭಯ. ಅಜ್ಮೀರ್ ಭಯನ್ ಕರ್ಕೊಂಬೋರಿ.
ಯಾಕಲ್ತವ್ರಿ?
ಯಮ್ಮ, ಇಟ್ಟತ್ತಾದ್ರೂ ಬರ್ಲಿಲ್ಲ, ಹೋಗಿ ಕರ್ಕೊಂಡಾರ ಬರ್ತೀನಮ್ಮ ನಾನು.
ಕರ್ಕೊಂಡು ಕೇಸಿ ನನ್ನ ಮಗನ ಕರ್ಕೊಂಡು ಆ ಯಪ್ಪ ಹೇಳೋನ್ ಕರ್ಕೊಂಡ್ ಬಾಯಪ್ಪ.
ಸರಿ ಆಯ್ತು ಅಮ್ಮ, ಕರ್ಕೊಂಬರ್ತೀನಿ. ಹಾ
ಹ್ಞೂ
ಇಲ್ಲ ಭಯ, ಮನೆ ಜಗಳ ಮಾಡಿ ಬಂದ್ಬಿಟ್ಟಿನಿ.
ಎದ್ರ ಸಲಾಗಿ
ಏ ಮತ್ತೆ ಜಾತ್ರೆ ರೊಕ್ಕ ಕೇಳಿದ್ರೆ ಕೊಡಕ್ ತಯಾರಿಲ್ಲ. ಜಾತ್ರೆಗೆ ಹೋಗ್ಬೇಕ್ರೆ ಕೊಡಕ ಜಾತ್ರೆ ಒಟ ಕೊಡಕ್ ತಯಾರಿಲ್ಲ. ಏನ್ ಮಾಡಿ?
ಬರ್ತಾವ ಆ ಮುದುಕಿ ಮಾತು ಕೇಳ್ಬೇಕು.
ಏ ಏಟ್ ಅಂತ ಕೇಳಿ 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 ಸಾಕಾಗಿ ಯಾಕೆ ಮನೆ ಬಿಟ್ಟು ಹೊಂಟ್ರಿ ನೋಡಪ್ಪ ನನಗೆ.
ಏನಿನ ಮನ್ಯಾಗ ತಂದೆ ತಾಯಿ ಮಾತು ಕೇಳ್ಬೇಕು.
ಏನ್ ಕೇಳಿ ಕೇಳಿ ಸಾಕಾಯ್ತಪ್ಪ, ನಾವು ಹೋಗ್ಬಿಡ್ತಾ ಮನೆ ಬಿಟ್ಟು ಹೊಂಟ್ರಿ ಅಂತ ಬಂದಿನ ಕಡೆ.
ಬರ್ರಿ ಮಾರ, ಎಲ್ಲೋ ಕುಂತ್ರಲ್ಲ ಎಷ್ಟೊತ್ತಾಕ.
ಯಾಕ
ಏ ಮುದ್ಕಿ ಜೋಡಿ ಜಗಳ ಮಾಡಿ ಬಂದ ನಾವು ಜಾತ್ರೆಗೆ ರೊಕ್ಕ ಕೊಡ್ಲ ಕೊಟ್ಟಿಲ್ಲ ಅದು ಇಲ್ಲ ಅಂತ ತಿಳ್ಕೊಂತ.
ಕುಂದ್ರ ಕುಂದ್ರ ನೀನು.
ಹಾಂ,
ಏ ಜಗಳ?
ಏ ನಾ ಜಾತ್ರೆ ಕೊಡೋದು ಕೊಡೋಲ್ಲ ನೋಡಿ, ಮತ್ತೆ ನಾನು ಮತ್ತೆ ಏನು ಮಾಡಿ? ಜಾತ್ರೆ ಕೊಡೋಲ್ಲ ರೊಕ್ಕ ಒಟ್ಟ.
ಅಲ್ಲೋ, ನೀವು ಒಂದಿನಾನು ತೆಗೆದುಕೋಂಗಿಲ್ಲ ಬಿಡಂಗಿಲ್ಲ, ಮುದುಕಿ ಎಲ್ಲಿಂದ ಕೊಡ್ತದ?
ಮತ್ತೆ ನಾನು ದಾಗರ್ ಸಿಕ್ಕರು ಹೋಗ್ತೀನಿ, ಇಲ್ಲಿಗೆ ನಾನು ಮಾಡಿ ಹೇಳ.
ಅಲ್ಲೋ, ತಾಯಿ ತಂದೆ ಮಾತು ಕೇಳ್ಬೇಕು.
ದಾಗರ್ ಸಿಕ್ಕರು ಹೋಗ್ತೀನಲ್ಲ, ದಾಗರ್ ಸಿಕ್ಕ ಸುಮ್ ಕುಂದ್ರ ನೋಡಿ ಇಲ್ಲಿ ಕಟ್ಟಿದ್ ಬಂದ
ಏ ಎಲ್ಲರಿಗೂ ಊರಾಗ ತೆಗೆದು ಸಿಗುತ್ತೆ, ನಿನಗೆ ಸಿಗಲ್ಲ ನೋಡಪ್ಪ.
ನನಗೆ ಸಿಗೋವಲ್ಲು, ಏನು ಮಾಡಿ ಅಮ್ಮಟ?
ಅದ್ರಾಗ ರೊಕ್ಕ ಭಾಳ ಕಳ್ ಮಾಡ್ತಾನಂತ ಮುದುಕಿವು ಇಟ್ಟಿದ್ದು. ಮತ್ತೆ ಜಾತ್ರೆ ಕೊಡೋದ್ರೆ ಎಲ್ಲಿ ಕೊಡ್ಬೇಕು?
ಮನ್ಯಾಗ ಮನ್ಯಾಗಿಟ್ಟು
ಹ್ಞೂ, ಮನ್ಯಾಗ ಇಟ್ಟು ರೊಕ್ಕ ಕೊಳ್ ಮಾಡ್ಯಾನಂತ ಎರಡು ಮೂರು ಸರಿ ನಾನು ಮುಂದೆ ಫಿರ್ಯಾದ ಹೇಳಿದ್ಲು.
ಹೌದಾ?
ಏ ಮತ್ತೆ ಇಷ್ಟೆಲ್ಲ ತೊಗೊಂಡ್ಬಿಟ್ರೆ ಕಡೆ ಮತ್ತೇನು ಮಾಡಿ? ದಾಗರ್ ಸಿಗ್ಲಿಕ್ಕೆ ಸುಮ್ ಖರ್ಚಿಗೆ ಬೇಕಲ್ಲ ನಮಗೆ.
ಈಗ ನಾವು ಕೆ
ಅಲ್ಲೋ, ಮಾಡಬಾರ್ದು. ಮುದುಕರು ದುಡ್ಡು ದುಡ್ದು ಇಟ್ಟಿರ್ತಾವ ಅಂತ ರೊಕ್ಕ ತಿಂದ್ರೆ ಹೆಂಗ?
ಯಾರು ದುಡ್ದ? ನನಗೆ ಒಬ್ಬನಿಗೆ ಅಲ್ಲಿ ದುಡ್ದು ಮತ್ತೆ ಯಾರು ದುಡ್ದಾರ?
ಹೋದ್ರು ಮರಿ ಅವನು ಎಲ್ಲಿ ಇಲ್ಲೇ ಇದೀನಿ ಇಲ್ಲೇ ಇದೀನಿ ಅಂದ್ರು. ಏ ಮರಿ ಇಲ್ಲೇ ಕುಂತಿರಲ್ಲೋ ಮರಿ, ಅಲ್ಲಿ ಅಲ್ಲಿ ಹುಡುಕಾಡಿ ಬಂದಿ ನಾನು.
ಬಾ ಬಾ, ಏನಾತು?
ಅವ್ರ ಅವನ ಜೊತೆ ಜಗಳ ಮಾಡಿ ಬಂದಾನ್ರಿ.
ಕುಂದ್ರ ಬಾ. ಏನಾತು?
ಅವ್ರ ಅವನ ಜೊತೆ ಜಗಳ ಮಾಡಿ ಬಂದಾನ್ರಿ.
ಯಾಕೋ ಯಾಕೆ ಹೇಳಿದಿ ನೀನು? ಏಟ ಹೇಳಿದ್ರು ಅದೇ ಮಾಡ್ತಲ್ಲ ಒಳ್ಳೆ ಮುಳ್ಳಿ ನೀನು.
ಏನು ಮಾಡಿ ಜಾತ್ರೆ ರೊಕ್ಕ ಕೊಡ್ಲಿಕ್ಕೆ ಏನು ಮಾಡಿ ಹೇಳ ನಾನು?
ಆ ಮುದುಕಿಗೆ ಕಲೆ ಬಿಡೋಕೆ ಚಲೋ ಅಲ್ಲದು.
ನಾವು ರಗಡ್ ಬೇರೆ ಹೇಳಿವ್ರಿ, ದುಡಿಯೋದಿಲ್ಲ ದುಃಖ ಪಡೆಯೋದಿಲ್ರಿ, ಬರೀ ಅಲ್ಲಿ ರೊಕ್ಕ ಕಳು ಮಾಡ್ತಾನಂತ ಆ ಮುದುಕಿ ಒದರಾಡ್ತೈತ್ರಿ.
ಅಲ್ಲ, ಇಂಥವು ಪುರಾದಿಗಳು ಯಾರು ಹೇಳ್ತಾರೆ ನಿಮ್ಗೆ?
ಯಾರಿಗೆ ದುಡ್ದಾರ? ನನಗೋಸ್ಕರ ದುಡ್ದಾರ, ರೊಕ್ಕ ತೊಗೊಂಡು ಹೋಗ್ಬಿಟ್ಟು ನಾನು
ನಿಮ್ ಕೂಡ ಇರ್ತಾನೆ ಇಲ್ಲಿವ?
ಚಂತನ್ ಇರ್ತಾನ್ರಿ, ಏನ್ ಬರೇ ಹೇಳದ್ ನಾ ರಗಡ್ ಬೇರೆ ಹೇಳಿನ್ರಿ, ಒಟ್ಟ ತಿಳ್ಕೊಳಲ್ಗೇನ್ರಿ.
ಅಲ್ಲೋ, ನೀನು ಇದೇ ವಯಸ್ಸಿನ ಹಿಂಗೆ ಮಾಡ್ದಪ್ಪ ಅಂತಂದ್ರೆ ನಿನ್ ನಾಳೆ ಲಗ್ನ ಹೆಂಗೆ ಮಾಡ್ತಾರ ಮುದುಕಿ?
ಮನೆ ಬಿಟ್ಟು ಓಡ ಬ್ಯಾಕ್ ಬೇರೆ ಮಾಡ್ಕೊಂಡ್ಬಿಡ್ದ ಕಡೆ.
ಯಾರು ಮಾಡ್ತಾರೆ ನಿನಗೆ ಬೇರೆ ಮಾಡ್ಕೊಂಬಿಡಕ ಅನ್ನೋಕೇನೈತಿ? ಏನು
ಆ ಮುದುಕಿ ಎರಡು ಕೈಲಿ ಲಬ ಲಬ ಹೊಯ್ಕೋತಾಳ್ರಿ ಇವ್ನ ಸಂಬಂಧ ರೀ.
ಹಾ ದೊಡ್ಡ ಸಿಂಧು ಲಕ್ಷ್ಮಣ ಏನಂದ್ರಿ ಬಾ.
ಏ ದೊಡ್ಡ ಸಿರಂಗ ಆಗ್ಯಾನ್ರಿ.
ಏ ನೀವಾರ ಹೇಳ್ಬೇಕಿಲ್ಲ ಅವಾಗ
ನಾನು ನಾಲ್ಕು ಸರಿ ಹೇಳೇನ್ರಿ ಅವ ಹೇಳಿದ್ರು.
ಏನಂತ?
ಏ ಇಲ್ಲ, ಕಳ್ ಮಾಡೋನ್ ರೊಕ್ಕ ಅಂತಾನ. ನಾನು ಅಲ್ಲ, ಕಳ್ ಮಾಡಿ ಚಲೋ ಅಲ್ಲ, ನಾನು ತೊಗೊಂಡೋಗಿ ಇಸ್ಪಟ್ ಆಡೋದು. ಆ ಮುದುಕಿ ದಿನ ಬಂದು ಫಿರ್ಯಾದ ಹೇಳೋದು.
ಹಾ ಇಲ್ಲೋಡ, ನಾಳೆ ಭಾಳ ತಿಪ್ಪಲಾಗತ್ತೆ ನಿನಗ. ಇಲ್ಲಿ ಯಾರ ಬಂದವ್ರು ಏನ್ ಮಾಡ್ತಾರೆ ಓಣ್ಯಾಗ ಸುಂದ್ರಂಗಿಲ್ಲ. ಈ ಹುಡುಗಿ ಹಂಗದನ್ರಿ ಅಂತಂದಾಗ ಹುಡುಗ ಹಿಂಗದನ್ರಿ ಅಂತಾರ. ನಿನಗೆ ಕಲಾಸ ನೋಡೋದು ಜೋಡಾಗಂಗಿಲ್ಲ ನಿನಗೆ, ಸಾಯತನ ಹಿಂಗ ಹೋಗ್ತಿರೋ ನೀನು.
ಆಯ್ತು ಬಾ, ಎಲ್ಲ ಬಿಟ್ಬಿಡ್ತೀನಿ ಅಂತ ಎಲ್ಲ ಬಿಟ್ಬಿಡ್ತೀನಿ ನಾನು.
ಹಾ ನೀನ್ ಬಿಡ್ತೀನಪ್ಪ ಅಂತಂದ್ರ ಮುದುಕಿ ನಾ ಹೇಳ್ತೀನಿ.
ಎಲ್ಲ ಬಿಟ್ಬಿಡ್ತೀನಿ, ನಾ ಏನು ಮಾಡ ಎಲ್ಲ ಬಿಟ್ಬಿಡ್ತೀನಿ.
ಹಾ ಚಂದ ಮಾಡ್ಕೊಂತಿದ್ರ ಮುದುಕಿಗೆ ಹೇಳಿ ನಿನ್ ದೋಷ ಸುದ್ದಿ ಮಾಡಿಸ್ತೀನಿ.
ಹಾಂ,
ಇಲ್ಲಪ್ಪ ಅಂತಂದ್ರೆ ಹಿಂಗ ಒಯ್ಕೊಂತ ಹೋಗ್ಬೇಕು ನೋಡಿ ನೀನು.
ಇಲ್ಲ ಇಲ್ಲ ಎಲ್ಲ ಬಿಟ್ಬಿಡ್ತೀನಿ ನಾನು, ಎಲ್ಲ ಬಿಟ್ಬಿಡ್ತೀನಿ.
ಹಾ ಈಗ ನೋಡ, ಆ ಮುದುಕಿ ನಾ ಹೇಳ್ತೀನಿ, ಆ ಮುದುಕಿ ನನ್ನ ಮಾತು ಕೇಳ್ತದು.
ಹಾಂ, ಇಲ್ಲ ಇಲ್ಲ ಎಲ್ಲ ಬಿಡ್ತೀನಿ ನಾನು, ಏನು ಮಾಡಕ್ಕೆ ಹೋಗಲ್ಲ, ಎಲ್ಲ ಬಿಡ್ತೀನಿ.
ಈಗ ಹೆಂಗ್ ಹೇಳಮ್ಮ ಮುದುಕಿಗೆ?
ಆ ಮುದುಕಿಗೆ ಹೇಳ್ರಿ, ಇವ್ನಿಗೊಂದ್ ಸ್ವಲ್ಪ ಬೇಸ್ನಾಗ ಹೇಳ್ರಿ.
ಅಲ್
ಎಲ್ಲ ಬಾ, ಇನ್ಮೇಲೆ ಏನು ಮಾಡಕ್ಕೆ ಹೋಗಲ್ಲ, ಬಿಡ್ತೀನಿ, ಎಲ್ಲ ಬಿಡ್ತೀನಿ.
ನಾ ಏನ್ ಹೇಳ್ತೀನಿ ನೋಡು.
ಹಾಂ ಹಾಂ ಆಯ್ತು ಹೇಳು.
ಹಾ ನೋಡು, ಮತ್ತೆ ಮುಂದೆ ಕಿರಿಕಿರಿ ಬರಬಾರ್ದು.
ಹ್ಞೂ ಹ್ಞೂ ಏ ಇಲ್ಲ ಇಲ್ಲ ಇಲ್ಲ.
ಏನ್ ದೊಡ್ಡ ಆಗದಲ್ಲ, ಒಂದ್ ನೂರ ಎರಡ್ನೂರು ರೂಪಾಯಿ ಕೊಟ್ಟು ಜಾತ್ರೆ ಆಗತ್ತ.
ಹಾಂ ಹಾಂ
ಹಾ, ಮುಂದೆ ಬದುಕಿದ್ ನೋಡ.
ಆಯ್ತು ಆಯ್ತು, ಎಲ್ಲ ಬಿಟ್ಬಿಡು, ನಾನು ಏನು ಮಾಡ್ಕೊ.
ಹೋಮ ಮುದುಕಿ ಮುದುಕಿ ಬಲ್ಲೆ ಹ್ಯಾಂಗ ಮಾಡು ಹೇಳಮ್ಮ ಮುದುಕಿಗೆ.
ಹಾಂ ಹ್ಞೂ.
ಆಯ್ತು ಓಮ್ ನೋಡ್ರಿ.
ಹಾಂ, ಹೋಗಿ ನೋಡ್ರಿ.
ಅವಾಗ ಏನ್ರ ಮುಂದೆ ಏನ್ರ ಮಾಡ್ದಪ್ಪ ಅಂತಂದ್ರ ನನ್ನ ಫೋನ್ ನಂಬರ್ ಐತಿ ನಿನ್ ಬಲ್ಲೆ, ಫೋನ್ ಹಚ್ಚಿ ಹೇಳ ಅವಾಗ.
ಆಯ್ತು ಆಯ್ತು ರೀ.
ಸುಳಿಗೆ ಸೀದಾ ಪೊಲೀಸನ್ ಕಳಿಸ್ತೀನಿ ಅವಾಗ.
ಆಯ್ತು ಆಯ್ತು ಹೇಳ್ರಿ, ಅಷ್ಟ ಮಾಡಮ್ರಿ.
ಹಾ, ಏನು ಎತ್ತಿ ಮುದುಕಿ ಬಿಡ್ದೊಡ್ ಸಾಯ್ತು ಯಾಕೆ ಕೊಡಿ ಚೀಲ ರೊಕ್ಕ ಕೊಳೋ ಮಾಡ್ದೆ, ಡಬ್ಬೆ ರೊಕ್ಕ ಕೊಳೋ ಮಾಡ್ದೆ, ಯಾವ ಸುಳ್ಳು ಕಳ್ಸಿ ನಿನಗ? ಹಾ
ಏನು ಮಾಡಿ ನಾನು ಒಂದ್ಸಲ ದುಡ್ದಾಳ ತೊಗೊಂಡು ಹೋಗ್ಬಿಡ್ತೀನಿ.
ಹೌದಾ, ನಿನ್ ಸಲ ದುಡಿತಾಳಪ್ಪ ಅಂದ್ರೆ ಆಕಿನ ಸಲ ಯಾರು ಮಾಡ್ಬೇಕು?
ನಾನು ಮುಂದೆ ಮತ್ತೆ ನಾನು ಸಾಕ್ತೀನಿ ನಾನು ಬಂದು ದುಡಿತೀನಿ ಅವಾಗ.
ಏನ್ ಸಾಕ್ತಿದಿ ಏನಿನ ಈಗ ಮತ್ತೆ ಹಿಂಗೆ ಎದುರು ಮಾತಾಡ್ದು ಬಿಡಂಗ್ ಕಾಣಂಗಿಲ್ಲ ಇದು.
ದುಡಿಯೋದಿಲ್ಲ ತುಕ್ ಬಡಿಯೋದಿಲ್ರಿ, ನೀವು ಚೌಕ್ ಮಾತು ಹೇಳ್ಕೊಂಡ್ ಕುಂತ ಬರ್ತಾನ್ರಿ ಇಲ್ಲಿ.
ಹಾ,
ಬರೀ ಕತ್ತೆ ಕುಂತು ಬಿಡ್ತಾನಂತ ಮಾತು ಹೇಳ್ಕೊಂತ.
ಸೆಂಟ್ರಿ ಕೆಲಸ ಮಾಡ್ತಿದ್ದಿಲ್ಲ ನೀನು?
ಓದಿದ್ದ ಕೆಲಸ ಇರೋಲ್ಲ ಭಾಳ ಜಾಸ್ತಿ.
ಊರಾಗ ಎಲ್ಲರಿಗೂ ಸಿಗ್ತಾವ, ನಿಂತಿ ನಿಮಗೆ ಸಿಗಲ್ಲ ಅಂತ ಹೊಯ್ಕೋಬೇಕು ನೋಡಪ್ಪ. ನಿಂತ ಹೇಳೋರ್ ಸಮಯ ಹೊಯ್ಕೋಬೇಕು ಇವ್ರ ಹಣಕ್ಕೆ.
ನಮ್ ಜೊತೆನೂ ಬರಲ್ರಿ ಕೆಲ್ಸಕ್ಕೆ ಬಾ ಅಂದ್ರ ಯಾವ ಹೇಳ್ತಾನ್ರಿ.
ಏ ಒಂದ್ ಕೆಲಸ ಮಾಡು, ನಿನಗ ಎಲ್ಲ ಸುದ್ದಿ ಮಾಡೋಕಪ್ಪ ಅಂತಂದ್ರ ಈಗ ಇವ್ರಿಬ್ಬರಂದು ಬೆನ್ನ ಹತ್ತಿ ನೀನು. ಹಾ, ಈಗ ನಾಳೆಗೆ ನಿನಗೆ ಏನ್ ಮಾಡಿದ್ರು ಒಳ್ಳೇದು ಮಾಡಿದ್ರು ಎಲ್ಲ ಮಾಡಿದ್ರು ಇವ್ರೇ.
ಆಯ್ತು ಆಯ್ತು. ಹಾಂ
ಈಗ ಓಣ್ಯಾಗ ಎಲ್ಲಾರು ಕೂಡ ಚಂದಾಗಿರ್ಬೇಕು. ನೀನು ಏನ್ ಮಾಡ್ತಿದಿ, ನಿಮ್ಮ ಚಟಗಳು ಮಂದಿಗೆ ಗೊತ್ತೋದಪ್ಪ ಅಂತಂದ್ರ ನಿಮಗ ಕನ್ಯಾನೇ ಸಿಗಂಗಿಲ್ಲ. ಈಗ ಒಂದು ಇವತ್ತು ನಾನು ಹೊಯ್ಕೊಳಕತ್ತಾರ ಹೆಣ್ಣು ಸಿಗೋಲ್ಲ ಅಂತ ಕೇಸಿ.
ಹೌದ್ ಹೌದ್ರಿ, ಇದು ಬರೋಬ್ಬರಿ ಅಂದಿದ್ರಿ ನೀವು.
ಹಾ, ನೋಡಿದಿಲ್ಲ ಎಲ್ಲಿ ಬೇಕಲ್ಲ ಈಗ ಹೋಗಿ ನೋಡಿ ಬರೋದು, ಬಂದ ಇಲ್ಲ ಅನ್ನೋದು ಹಿಂಗ್ ನಡ್ಯಾಕತ್ತಾವ. ನಾ ಏನ್ ಹೇಳ್ತೀನಿ,
ಆಯ್ತು ಆಯ್ತು, ಏನು ಮೇಲೆ ಏನು ಮಾಡಲ್ಲ, ಸುದ್ದಿ ಮಾಡ್ಬಾರ್ದು ನಮ್ಮ
ಈಗ ನಮಗಂತೂ ಮುದುಕಿ ಭಾಳ ಭಯ ಆಕತ್ತಾಳ.
ನಡಿ. ಹಾ,
ಈಗ ಏನು ಹೇಳ್ತೀನಿ, ಈಗ ನೀವೊಬ್ಬ ಬೇಸ್ವಾಳ, ನಾವು ಇಬ್ರಿಗಂತೂ ಭಾಳ ಬೈದು ಕಳ್ಸ್ಯಾಳ ಈಗ.
ಹೌದ್ರಿ, ಜಗ್ಗಿ ಬೈದಾಳ್ರಿ.
ಇಲ್ಲ ಬಾ ನೋಡು ಬಾ, ಮುದುಕಿ ನನ್ನ ಮಾತು ಕೇಳ್ತೀನಿ ಬಾ, ಮುದುಕಿ ನಾ ಮುದುಕಿ ಹೇಳ್ತೀನಿ ಬಾ.
ಹಾಂ ಹಾಂ.
ಹಾ ಬಾ ಹೋಗ್ ಬಾ.
ಆಯ್ತು ನಡ್ರಿ.
ಏನ್ ಬೇ ಜಗಳ ಇವಂದು ನಿಮ್ಮ ಮಗಂದು?
ಯಾವುದು ಏನು ಮಾಡಲಪ್ಪ ನಾನು?
ಅಲ್ಲ ನೀ ಏನ್ ಮಾಡಂದೆ ಅಲ್ಲ, ಜಗಳ ಅಡಿಕೆ ಹೊಂಟಿದ್ದ ಹುಡುಗವ.
ಹಾಂ
ಯಾಕೆ ನೋಡಿ ಯಾಕ ದಬಾಶ್ ಹೊಂಟ ಅಂತ ಕೇಸಿ ನಾನು ಸಂಶಯ ಬಂತು. ಯಾಕಲೇ ಅಂತ ನಾ ಅಂದೆ.
ಹ್ಞೂ
ಯಾಕಲ್ ಭಯ ಯಾಕಲ್ ಭಯ ಅಂತಂದ. ಯಾಕಲ್ ಭಯ ಅಲ್ಲ, ಬಂದ್ರ ಬಾಲೆ ಇಲ್ಲೇ ಕೊಡಿ ಅಂತಂದೆ.
ಹ್ಞೂ ಹ್ಞೂ
ಅನ್ನೋರಾಗ ಹಿಂದೆ ಆಳಸ ಬಂದ ನನಗ. ಆಳಸ ಬಂದ್ ಹಿಂಗ್ ನೋಡ್ರಿ ಅಂತಂದ. ಅವ ಅನ್ನೋರಾಗ ಮತ್ತೆ ಪಾಪ ಅವ ಹುಡುಗ ಬಂದ. ಎರಡು ಕೂಡಿ ಬಂದ್ ಹೇಳಿದ್ರು, ಈಗ ನೋಡು ಇದ್ದೊಬ್ಬ ಮಗ ಅದಾನ, ಏನು ಅಲ್ಲ ಏನ್ ಮಾಡೋದಲ್ಲ, ನೀ ಏನ್ ಮಾಡಿದ್ರು ಹೋಗೋ ಮಾಡೋದು.
ಏನು ಮಾಡಲಪ್ಪ?
ಹಾ ಈಗ ನೋಡು, ಈಗ ಕಾಲ್ಮಾನ ಸುಮಾರು ಅದಾವ.
ಮಾಡು ಮತ್ತೆ ಅವಾಗ. ಹ್ಞೂ
ಆತ ನಿನ್ ಮಾತ್ ನಾ ಹೇಳಿನವಾಗ, ತಾಯಿ ತಂದೆ ಮಾತು ಕೇಳಾರ್ದ ನಾಯಿ ಪಾಲ ಅಂತ ಹೇಳಿನವಾಗ, ತಿಳಿಸಿ ಹೇಳಿನವಾಗ ನಾನು.
ಹ್ಞೂ ಹೇಳಿದ್ರೆ ಏನು ಮಾಡ್ತೀರಿ ನೋಡಿ ಮಾಡಿ.
ಏನ್ ಮಾಡಾಕಿಲ್ಲ ಬಿಡಾಕಿಲ್ಲ ಅವಾಗ. ಇಲ್ಲ ನೋಡ, ಇದೊಂದ್ಸಲ ಜಾತ್ರೆಗೆ ಹೋದಾನಂತ ಜಾತ್ರೆಗೆ ರೊಕ್ಕ ಕೊಡಮ್ಮು ಆತ, ನಿನ್ ಬಲ್ಲಿ ಇರ್ಲಿ ಬಿಡು, ನಾ ಕೊಡ್ತೀನಿ, ಕೊಟ್ಟು ಕಳಿಸ್ತೀನಿ.
ಆಯ್ತಪ್ಪ,
ಹೋಗಲಾಕ ಈಗ ನೀವೊಂದ್ ಮಾತು ಕೇಳಿಲ್ಲ ಹೇಳ್ತೀನಿ. ಅವಾಗ ಹುಡುಗ ಇವ್ರು ಕೂಡ ತೆಗೆದು ಕೇಳಿನಪ್ಪ, ನಿಮ್ ಕೂಡ ಕರ್ಕೊಂಡ್ ಹೋರಿ.
ಹ್ಞೂ ರೀ.
ಅವ್ರಿಗೆ ಹೇಳಿ ನಾನು, ಅವ್ರು ಹ್ಞೂ ಅಂದಾರ, ಕರ್ಕೊಂಡ್ ಹೋಗ್ತೀನಿ ಅಂತಂದಾರ. ತೆಗೆದು ಹೋದಾನ ವಾರ ವಾರ ಲೇ ಆ ಮುದುಕಿಕಾಯ ರೊಕ್ಕ ಕೂಡ
ಅದು
ಆಯ್ತು, ದುಡ್ಡು ಕೊಡ್ತೀನಿ.
ತ್ಯಾಪಿ ಸುಳ ಮಗನೇ, ಬರೇ ಅವ್ನು ಹತ್ತಿ ಅಲ್ಲಿ ಅಡ್ಡಾಡ್ದೆ ಇಲ್ಲಿ ಅಡ್ಡಾಡ್ದೆ ಅಂತ ಕೇಸಿ ಬಾತಿ ಬರೋದ್ರ ಕೂಡ ಅಡ್ಡಾಡ್ದು ಕೊಡ್ತಾನ ಕೊಡ್ತಾನ ಈಗ ಹೇಳಿ ನಾನು.
ಅಡ್ಡಾಡಿ ಕೊಡ್ತಾನು. ಹ್ಞೂ
ಆತ ಇನ್ ಮ್ಯಾಲ ಈಗ ನಿಮ್ಮ ಅವ್ವ ಏನ್ ಹೇಳ್ತಾಳ, ಆ ಮುದುಕಿ ಮಾತು ಕೇಳ. ಯಾಕಂತ ಕೇಳ, ಏ ಆ ಮುದುಕಿಗೆ ಯಾರ್ದಾರ್ಲೆ ನಿನ್ ಬಿಟ್ಟು ಹಾ, ಅಲ್ಲ, ನಿನ್ನ ಬಿಟ್ಟು ಮುದುಕಿ ಯಾರು ನನಗೆ ಅದು ಹೇಳು.
ಆಯ್ತು ಆಯ್ತು ಬಾ. ಯಾಕೆ ಆಯ್ತು, ನಾನು ಹೋಗೋದು.
ಯಾರಲ್ಲ.
ನಾನೇ ನೋಡ್ಕೊ.
ಮುದುಕಿ ಮಾತು ಕೇಳಿ ಕೊಡಿ. ನಾಳೆಗೆ ನೋಡ, ಮುದುಕಿ ಎಲ್ಲ ನಿನಗ ಮಾಡ್ತದ. ಅದು ಹೇಗೆ ಮಾಡತ್ತೆ ಅನ್ನೋದು. ತಾಯಿ ಮಾತು ಕೇಳ್ಬೇಕಪ್ಪ. ತಾಯಿ ಮಾತು ಕೇಳೋರು ನಾಯಿ ಪಾಲ್ ಅಂತ. ಆ
ಕೇಳ್ತಿದ್ದೆ.
ಡೇಯ್, ನಿಮ್ಮ ಅವನ ಮಾತು ಕೇಳು. ಆ ಅಲ್ಲಿ ಹೋಗಲ್ಲ, ನಿಮ್ಮ ಅವನ ಕೈ ಹಿಡ್ಕೋ.
ಆಯ್ತು ಬಾಯ್.
ನೋಡು, ತಾಯಿ ಮಾತು ಕೇಳ್ಬೇಕು.
ಆಯ್ತು ಬಾಯ್.
ಪಗಾರ ದುಡ್ದು ಪಗಾರ ಬರೋಬ್ಬರ ಕೊಡ್ರಿ. ಈಗ ಇವ್ನ ಖರ್ಚಿಗೆ ಎಟ್ ಬೇಕಂತ ಅಡ್ಡೆ ಕೊಡ್ರಿ. ಆತಿಲ್ವಾ?
ಆ ಥರ ಯಪ್ಪ, ಮತ್ತೇನೈತಿ?
ಈಗ ರೊಕ್ಕ ನಾ ಕೊಡ್ತೀನಿ, ನಿನ್ನ ಬಲ್ಲಿ ಇರ್ಲಿಕ್ಕಿರ್ಲಿಲ್ಲ, ನೀನು ಅಲ್ಲೇ ಇಟ್ಕೋ. ಈಗ ಇವ್ ರೊಕ್ಕ ತಗೋ, ಇವು ಜಾತ್ರೆಗೆ ಹೋಗು. ಆ ಜಾತ್ರೆ ಮಾಡ್ಕೊಂಡ್ ಬಂದು ಅಲ್ಲೇ ಕೇಳಲೆ, ಬಸವಣ್ಣರ ಜಾತ್ರೆ ಇದೆ, ದೊಡ್ಡ ಜಾತ್ರೆ ಅದು.
ಹಾಂ.
ಆ ಏನು ಮಾಡಬೇಡ, ನಾಳೆಗೆ ನಿಂಗೆ ಎಲ್ಲಾನು ಒಳ್ಳೇದಾಗತ್ತ.
ಆಯ್ತು ಬಾಯ್.
ಆ
ಆಯ್ತು ಬಾಯ್, ಹಾಕಿರಿ ಬಾಯ್, ಹೋಗ್ತೀನಿ.
ಹ್ಮ್, ಹೋಗಿ ಬಾ.
ಅವ್ನು ನೋಡ್ಕೋತೀನಿ, ಚೆನ್ನಾಗಿ ನೋಡ್ಕೋತೀನಿ.
ಹ್ಮ್.